ನಿಮ್ಗೂ ಹಾಕ್ಕೊಡ್ತೀನಿ. ನಿಮ್ಗೆ ಏನೇನು ಬೇಕು ಬನ್ರಪ್ಪ, ನೀವು ಚನ್ನಪಟ್ಟಣಕ್ಕೆ ಬಂದು ಒಂದು ಫೋನ್ ಮಾಡ್ರಪ್ಪ, ಮಾಡಿಕೊಡ್ತೀನಿ. ತಿನ್ನೂರಿ, ಹೆಂಗಿರುತ್ತೆ ಇದು ನೋಡ್ರಿ. ನಿಮ್ಗೆ ಏನು ಬೇಕು ಜೊತೆಗೆ ಅನಿಸುತ್ತೆ, ಒಂದು ಕಮೆಂಟ್ ಮಾಡ್ರಪ್ಪ ಮಕ್ಕಳ. ನೋಡಿ, ಹಿಂಗೆ ಮನೆಯಿಂದ ಒಂಚೂರು ಸಾಂಬಾರು ಪುಡಿ ತಂದು ಮಡಿಕೊಂಡು ಹಿಂಗೆ ಹುರ್ಕೊಂಡ್ರು ಅರ್ಜೆಂಟಾಗಿದ್ದಾಗ ರುಬ್ಬಕ್ಕೆ ಕರೆಂಟ್ ಇಲ್ಲ, ಅದಿಲ್ಲ ಇದಿಲ್ಲ ಅನ್ಬೇಡ್ರಿ. ಈ ಥರ ಹುರ್ಕೊ ತಿನ್ರೋ, ಸೂಪರಾಗಿರುತ್ತೆ. ತಿಂತಾ ಇರ್ಬೇಕು ಅನಿಸ್ತಾ ಇರ್ಬೇಕಂಡ್ರು. ನೋಡ್ರ ಹೇಗಿರೋದು, ಅಡ ಇದ್ದೀರಾ ಬನ್ರು. ಕಾಯಿ ಚೂರು ಹಾಕಿ, ಚಿಕನ್ನು ಸ ಬೇಳೆ ಸಾಂಬಾರು ಪುಡಿ ಹಾಕಿ ಉರ್ಬಾಡೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ರವ. ಹುಡುಗರಿಗೆ, ಹುಡುಗಿರಿಗೆ, ಮನೇಲಿ ಎಲ್ಲರೂ ಬಾಣ್ತೀರು ಬಸ್ರೀರು ಎಲ್ಲರೂ ತಿನ್ಬೋದು. ಇದೊಂಥರ ಡಿಫ್ರೆಂಟ್ ಆಗದೆ ಯಾವ ಥರ ಮಾಡ್ಬೇಕಂತ ತೋರಿಸ್ತೀನಿ ಬನ್ನಿ. ಬರೀ ಸಾಂಬಾರು ಪುಡಿ ಹಾಕಿ ಬರೀ ಉರ್ಬಾಡು ಮಾಡ್ಕೊಡ್ಬೇಕಂತೆ, ಹಳ್ಳಿ ಉರ್ಬಾಡು. ನೋಡಪ್ಪ ಮಾಡ್ತಾಯಿದ್ದೀನಿ ಈಗ. ಇದಕ್ಕೆ ಎಣ್ಣೆ ಹಾಕೋತಾ ಇದ್ದೀನಿ ಬರೀ ಉರ್ಬಾಡಿಗೆ. ಒಂದೆರಡು ಗಡ್ಡೆ ಈರುಳ್ಳಿ ಹಾಕ್ತಾಯಿದ್ದೀನಿ ಉರ್ಬಾಡಿಗೆ. ಇದಕ್ಕೇನು ಮಸಾಲೆ ಎಲ್ಲ ಏನು ರುಬ್ಬಾಕಂಗಿಲ್ಲ, ತುಂಬ ಬರೀ ಹಂಗೆ ಹುರಿಯೋದು. ಏನು ಬರೀ ಚಿಕನಲ್ಲಿ ಏನೇನೋ ಹುರ್ಕೊ ತಿಂತಾಳೆ ಇವಮ್ಮ ಅನ್ಬೇಡ್ರಿ, ಅದು ಒಂಥರ ಡಿಫ್ರೆಂಟಾಗಿರುತ್ತೆ, ತೋರಿಸ್ತೀನಿ ಬನ್ನಿ. ಈರುಳ್ಳಿ ಫ್ರೈ ಆಗಿದೆ, ಸಾಕಿಷ್ಟು ಬೇಯಲಿ. ನೋಡಿ, ಇಷ್ಟು ತೆಂಗಿನಕಾಯಿ ಹಾಕೋತಾ ಇದ್ದೀನಿ, ರುಬ್ಬಂಗಿಲ್ಲ, ಸುಮ್ಮನೆ ಹಿಂಗೆ ಕಟ್ ಮಾಡೋಕೆ ತಿನ್ನೋಕೆ ಸೂಪರಾಗಿ ಟೇಸ್ಟ್ ಇರುತ್ತೆ ಉರ್ಬಾಡಿಗೆ. ಒಂದಿಷ್ಟು ತೆಂಗಿನಕಾಯಿ ಹಾಕೊಳ್ಳಿ ಇಷ್ಟ. ರುಬ್ಬೋ ಬದಲು ಕಾಯಿ ರೇಟ್ ಜಾಸ್ತಿ ಇರುತ್ತೆ, ಆದರೂ ಹಾಕ್ಕೊಳ್ಳಿ, ಒಂದು ಟೇಸ್ಟ್ ಇರುತ್ತೆ. ನೋಡಿ, ಹಿಂಗೆ ಎಣ್ಣೆಲಿ ಹುರ್ಕೋಬೇಕು, ಹಿಂಗೆ ಕಾಯಿ ಹಿಂಗೆ ಎಣ್ಣೆಯಲ್ಲಿ ಕಾಯಿ ಬೇಯಲಿ. ಇದೇನು ತೆಂಗಿನಕಾಯಿ ಚಿಕನ್ ಹುರಿತಾವಳ ಅವಳು ಇವಮ್ಮ ಅನ್ಕೋಬೇಡ್ರಿ. ಮಾಡಿ ತಿಂದು ನೋಡಿ ಟೇಸ್ಟ್ ಹೆಂಗಿರುತ್ತೆ ಅಂತ. ಸ್ವಲ್ಪ ಸ್ವಲ್ಪ ದಪ್ಪ ದರ ಶುಂಠಿ ಒಂದು ಇಂಚು, ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಿಂಗೆ ತಗೊಂಡು ಪೇಸ್ಟ್ ಮಾಡಬಾರ್ದು, ಹಿಂಗೆ ಸುಮ್ಮನೆ ದಪ್ಪ ದರ ಕೆಚ್ಕೋಬೇಕು ಹಿಂಗೆ. ನೋಡಿ, ಈ ಥರ ಹುರ್ಕೋಬೇಕು ಹಿಂಗೆ. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಎಣ್ಣೆಲಿ ಚೆನ್ನಾಗಿ ಬೆಂದಿದೆ, ಗಮ್ಮಂತ ಇದೆ. ಇವಾಗ ಚಿಕನ್ ಹಾಕೋಣ. ಇದಕ್ಕೆ ಒಂದು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ, ಒಂದು ಕೆ ಜಿ ಬೇಕು ಊರ್ಬಾಡಿಗೆ. ಅದು ಒಯ್ತಾ ಬತ್ತಾನೆ ತಿನ್ಕೊಬಿಡ್ಬೇಕು, ಹಂಗಿರುತ್ತೆ. ತಿರ್ಗ್ಬೇಕು ಹೀಗೆ. ಅರ್ಶಿನ ಹಾಕೋತ, ಅರ್ಶಿನ ಸಾಂಬಾರು ಪುಡಿ ಹಾಕೋದ್ರೆ ಸ್ವಲ್ಪ ಹಾಕೋಬೇಕು, ಅರ್ಶಿನ ಜಾಸ್ತಿ ಹಾಕ್ಬಾರ್ದು. ಇಷ್ಟು ಉಪ್ಪು ಹಾಕೋತಾ ಇದ್ದೀನಿ.
ಮುಚ್ಚಿ ಮಾಡಿಬಿಡೋಣ, ಬೇಯ್ತಾ ಇರಲಿ. ಹಿಂಗೆ ಇದು ಚೆನ್ನಾಗಿ ಬೆಂದಿದೆ ನೋಡಿ. ಕಾಯಿ ಚೂರು, ಎಣ್ಣೆ, ಈರುಳ್ಳಿ ಎಲ್ಲ ಚಿಕನ್ ಎಲ್ಲ ಚೆನ್ನಾಗಿ ಬೆಂದಿದೆ. ಇದು ಬೇಳೆ ಸಾರು ಪೌಡ್ರು, ನಾನು ಮನೇಲಿ ಸಾಂಬಾರಿಗೆ ಯಾವಾಗ ಹಾಕಿ ತೋರಿಸ್ತೀನಲ್ಲ ಆ ಸಾಂಬಾರು ಪೌಡ್ರು ಇದು. ಧನಿಯಾ ಪುಡಿ, ಖಾರದ ಪುಡಿ ಏನು ಹಾಕಲ್ಲ, ಸಾಕು ಒಂದೆರಡು ಸ್ಪೂನಷ್ಟು. ಇದೇನು ಸಾರು ಮಾಡಲ್ಲ, ಹುರಿಯೋಕ್ಕಷ್ಟೆ. ಇದಕ್ಕೆ ಹೆಸ್ರೇ ಉರ್ಬಾಡಂತ ನೋಡಿ. ಹಿಂಗೆ ಹಾಕ್ಕೊಂಡು ಹಿಂಗೆ ಚೆನ್ನಾಗಿ ತಿರುಗ್ಬೇಕೀಗ. ನೀರು ಗೀರು ಏನು ಹಾಕಿಲ್ಲ, ಎಣ್ಣೆಲಿ ಇಷ್ಟೇ ಹಿಂಗೆ ಫ್ರೈ ಆಗ್ಬೇಕಿದು. ಏನು ಮಸಾಲ ಏನು ಬೇಡ ಇದಕ್ಕೆ, ಬರೀ ಬೇಳೆ ಸಾರು ಪೌಡ್ರ್ ಹಾಕಿ ಒಂದು ಸಲ ಯಾವಾಗಾರ ನೀವು ಮನೇಲಿ ಹಿಂಗೆ ಉರ್ಬಾಡ್ ಥರ ಮಾಡ್ಕೊ ತಿಂದು ನೋಡಿ, ತುಂಬ ಚೆನ್ನಾಗಿರುತ್ತೆ. ಏನು ಬರೀ ಮಸಾಲ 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 ಅದು ತಿಂದು ತಿಂದು ಬೇಜಾರಾಗಿರುತ್ತಲ್ಲ, ಇದೊಂದು ಸತಿ ಟ್ರೈ ಮಾಡಿ. ಒಂದೇ ಒಂಚೂರು ಇಷ್ಟೇ ಇಷ್ಟು ಸುಮ್ಮನೆ ದಪ್ಪ ದಾರ, ಒಂದೆರಡು ಚಕ್ಕೆ, ಎರಡು ಲವಂಗ, ಒಂಚೂರು ಮೆಣಸಿನ ಪುಡಿ, ಹಂಗೆ ಸುಮ್ಮನೆ ಕಲ್ಲಲ್ಲಿ ದಪ್ಪ ದಾರ ಹಿಂಗೆ ಕುಟ್ಕೊಂಡು ಹಿಂಗೆ ಹಾಕೋದಷ್ಟೇ ಅಷ್ಟೇ. ಇದೇನು ಹಾಕ್ಬಾರ್ದು ಇದಕ್ಕೆ, ನೀರು ಗೀರು ಏನು ಹಾಕಿ ಸುಮ್ಮನೆ ಇಷ್ಟೇ. ಏನು ಚೆನ್ನಾಗಿರುತ್ತೆ ಗೊತ್ತಾ? ಈ ಹುಡುಗರು ಗಿಡುಗರು ಏನಾರ ರಸಮು ಮೊಸಪ್ಪು ಬೇಳೆ ಸಾರೆಲ್ಲ ಇರುತ್ತಲ್ಲ, ಈ ಸಾರಲ್ಲಿ ತಿಂದು ಬೇಜಾರಾಗಿರುತ್ತಲ್ಲ, ನೋಡಿ ಈ ಥರ ಮಾಡ್ಕೊಳ್ಳಿ ಹಿಂಗೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತದೆ ನೋಡಿ. ಹಾಗೆ ತಿನ್ಬೇಕನ್ ಮಾಡ್ತಾಯಿದ್ರೆ ತಿನ್ಬೇಕನ್ಸ, ಯಾವ ಪದಾರ್ಥ ಆದರೂ ಅಷ್ಟೇ. ನೋಡಿ ಹೆಂಗೆ ತಿನ್ಬೇಕು ಅನ್ನಿಸ್ತಾ ಇದ್ದದು ಈಗ. ಒಂದು ನಾಟಿ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಿಂಗೆ ಉದುರ್ಸ್ಕೊಳ್ಳೋಣ ಹಿಂಗೆ. ಪುದೀನ ಗಿದಿನ ಏನು ಬೇಡ, ಬರೀ ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ಕಾಣುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಹಾಕ್ಬಿಟ್ಟು ಇದು ರೆಡಿ ಇದೆ, ಹಾಕ್ಕೊಂಡು ತಿಂತಾರದೆ ಇವಾಗ. ಬಿಸಿ ಬಿಸಿ ಟೊಮಟೊ ರಸಂ ಮಾಡಿಬಿಟ್ಟು ಅನ್ನ ಮಾಡಿಬಿಟ್ಟು ಸೈಡಿಗೆ ಹಿಂಗೆ ಎತ್ತಿ ಹಿಂಗೆ ಹಾಕ್ಕೊಂಡು ಬಾಚ್ಕೊಂಡು ಪ್ಲೇಟ್ಗೆ ಹಾಕ್ಕೊಂಡು ಕುತ್ಕೊಂಬಿಟ್ರೆ ಹಿಂಗೆ ಹೆಂಗಿರುತ್ತೆ ತಿನ್ಬೇಕಂತ ಅಲ್ವಾ? ನೀರು ಸೋಕ್ಸ್ಲೇಬಾರ್ದು ಇದಕ್ಕೆ ಊರ್ಬಾಡ್ಗೆ. ಆ ತೆಂಗಿನಕಾಯಿ ಹಾಕಿರೋದಕ್ಕೂ ಈರುಳ್ಳಿ ಬೆಳ್ಳುಳ್ಳಿ ಹಾಕಿರೋದಕ್ಕೂ ಏನು ಘಮ ಘಮ ಅಂತ ಅದೆ. ಬರೀ ಬೇಳೆ ಸಾರು ಉರ್ಬಾಡು. ಈಗ ಉರ್ಬಾಡು ರೆಡಿ ಇದೆ. ಎಲ್ಲ ಸಸ್ರಾಗೆ ಕೆಂಪು ಕೆಂಪಗೆ ಬೆಳ ಬೆಳಗ್ಗೆ ಅನ್ಬೇಡ್ರಿ, ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಎಲ್ಲ ಸೂಪರಾಗಿದೆ ಕಾಯಿ ಚೂರದೆಲ್ಲ. ಈಗ ಬನ್ನಿ, ನಿಮಗೂ ಹಾಕ್ಕೊಡ್ತೀನಿ. ನಿಮ್ಗೆ ಏನೇನು ಬೇಕು ಬನ್ರಪ್ಪ ನೀವು. ಚನ್ನಪಟ್ಟಣಕ್ಕೆ ಬಂದು ಒಂದು ಫೋನ್ ಮಾಡ್ರಪ್ಪ, ಮಾಡಿಕೊಡ್ತೀನಿ, ತಿನ್ನೂರಿ. ಹೆಂಗಿರುತ್ತೆ ಇದು ನೋಡ್ರಿ, ನಿಮ್ಗೆ ಏನು ಬೇಕು ಜೊತೆಗೆ ಅನಿಸುತ್ತೆ, ಒಂದು ಕಮೆಂಟ್ ಮಾಡ್ರಪ್ಪ ಮಕ್ಕಳ. ನೋಡಿ ಹಿಂಗೆ ಮನೆಯಿಂದ ಒಂಚೂರು ಸಾಂಬಾರು ಪುಡಿ ತಂದು ಮಡಿಕೊಂಡು ಹಿಂಗೆ ಹುರ್ಕೊಂಡ್ರು ಅರ್ಜೆಂಟಾಗಿದ್ದಾಗ ರುಬ್ಬಕ್ಕೆ ಕರೆಂಟ್ ಇಲ್ಲ ಅದಿಲ್ಲ ಇದಿಲ್ಲ ಅನ್ಬೇಡ್ರಿ, ಈ ಥರ ಹುರ್ಕೊ ತಿನ್ರೋ, ಸೂಪರಾಗಿರುತ್ತೆ. ತಿಂತಾ ಇರ್ಬೇಕು ಅನ್ನಿಸ್ತಾ ಇರ್ಬೇಕಂಡ್ರು. ನೋಡ್ರ ಹೇಗಿರೋದು, ಅಡ ಇದ್ದೀರಾ ಬನ್ರು.
ಏನೂ ಹಾಕ್ತೀರಾ, ತೆಂಗಿನಕಾಯಿ ರುಬ್ಬಿ ಗಿಬ್ಬಿ ಏನೂ ಹಾಕ್ತೀರಾ, ಹುರ್ಬಾಡು ಸೂಪರಾಗಿ ಮಾಡಿದ್ದೀನಿ, ರೆಡಿ ಇದೆ. ಬನ್ನಿ, ನಿಮಗೂ ತಿನ್ಬೇಕು ಅನ್ನಿಸ್ತಾ ಇದೆಯಾ? ಕಾಯಿ ಚೂರು ನೋಡಿ ಹಂಗೆ ಎತ್ಕೊಂಡು ಸೂಪರಾಗಿದೆ. ಮಸಾಲೆ ಕಾಯಿ, ಇದು ತೆಂಗಿನಕಾಯಿ ಮತ್ತು ಚಿಕನ್ ಅಲ್ಲ, ಸೂಪರಾಗಿದೆ. ಒಂದ್ಸಲ ಮಾಡಿ ನೋಡಿ, ಒಂದ್ಸಲ ಮಾಡಿ ತಿಂದ್ಬಿಟ್ಟು ಹುರ್ಬಾಡು ಹೇಗಿದೆ ಅಂತ ನಿಮಗೂ ಒಂದು ಅರ್ಥ ಆಗಲಿ. ತಿಂದ್ಬಿಟ್ಟು ನಾವು ಒಂದು ಕಮೆಂಟ್ ಮಾಡಿ, ಹೆಂಗೆ ಮಾಡಿದೆ, ಹೆಂಗೆ ಮಾಡಿ ತಿಂದೆ ಏನು ಅಂದ್ಬಿಟ್ಟು ನಾವು ಒಂದು ಕಮೆಂಟ್ ಮಾಡಿ. ಸೂಪರಾಗಿದೆ.